Hi guys, Bigg Boss live ಅಪ್ಡೇಟ್ನಲ್ಲಿ ಏನೆಲ್ಲ ಆಗ್ತಿದೆ ಅಂತ ನೋಡ್ಕೊಬರೋಣ. ಹೌದು ಗೈಸ್, ನಿಮಗೆ ನಾನು ಮೊದಲನೇ ವೀಡಿಯೋದಲ್ಲೇ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೆ, ಬಿಗ್ ಬಾಸ್ನಲ್ಲಿ ಒಂದು ಟಾಸ್ಕ್ನ ಕೊಟ್ಟಿದ್ದಾರೆ. ಆ ಒಂದು ಟಾಸ್ಕ್ನಲ್ಲಿ ಮೊದಲನೇ ಒಂದು ರೌಂಡ್ನಲ್ಲಿ ಗಿಲ್ಲಿ ಅವರ ತಂಡ ಇದೆ. ಆ ಒಂದು ತಂಡದಿಂದ ಅಶ್ವಿನಿ ಮತ್ತು ರಿಷಿಕಾ ಹೋಗ್ತಾರೆ. ನಂತರ ಅವರಲ್ಲಿ ಇರುವಂತಹ ಒಂದು ಪೇಪರ್ ಏನಿರುತ್ತೆ, ಆ ಒಂದು ಪೇಪರ್ನ ಗೀಚಲಿಕ್ಕೆ ಅಂತ ಗಿಲ್ಲಿ ಮತ್ತು ಕಾಕ್ರೋಚ್ ಸುಧಿ ಇಬ್ಬರು ಕೂಡ ಆ ಒಂದು ಪೇಪರ್ಗೆ ಬಣ್ಣವನ್ನು ತುಂಬಿ ಅವ್ರಿಗೆ ಕೈಗೆ ಕೊಡ್ತಾ ಇರ್ತಾರೆ. ಸೊ ಆಪೋಸಿಟ್ ಟೀಮ್ನಲ್ಲಿ ಅಂದರೆ ಸೂರಜ್ ಅವರ ಟೀಮ್ನಲ್ಲಿ ಬಣ್ಣ ಗೀಚಲಿಕ್ಕೆ ಅಂತ ಚಂದ್ರಪ್ರಭಾ ಮತ್ತು ಧ್ರುವಂತ್ ಅವರು ಇರ್ತಾರೆ. ಮತ್ತು ಅವರು ಗೀಚಿದಂತಹ ಬಣ್ಣದ ಹಾಳೆ ಏನಿದೆ ಅದನ್ನ ಪ್ರೊಟೆಕ್ಷನ್ ಮಾಡಲಿಕ್ಕೆ ಅಂತ ಕಾವ್ಯ ಮತ್ತು ಜಾನ್ವಿ ಇರ್ತಾರೆ. ಈ ಒಂದು ಸಂದರ್ಭದಲ್ಲಿ ಅಶ್ವಿನಿ ಗೌಡ ಮತ್ತು ಜಾನ್ವಿ ನಡುವೆ ಒಂದು ಬಿಗ್ ಫೈಟ್ ಹಂಗೆ ನಡೆಯುತ್ತೆ ಅಂತಲೇ ಹೇಳ್ಬೋದು. ಇದರಿಂದ ಈ ಒಂದು ಟಾಸ್ಕ್ ಮುಗಿದ ನಂತರ ಜಾನ್ವಿರವರು ತುಂಬಾ ಸುಸ್ತಾಗಿರ್ತಾರೆ. ಸೊ ನಂತರ biggboss ಅವರು ಕನ್ಫೆಷನ್ ರೂಮ್ಗೆ ಕರೆದು ಅವ್ರಿಗೆ ಏನು ತುರ್ತು ಚಿಕಿತ್ಸೆ ಬೇಕಾಗಿರುತ್ತೆ ಆ ಒಂದು ಚಿಕಿತ್ಸೆನ ನೀಡಿ ನಂತರ ಹೊರ್ಗಡೆಗೆ ಕಳಿಸ್ತಾರೆ ಅಂತಲೇ ಹೇಳ್ಬೋದು. ಈ ಒಂದು ಮೊದಲನೇ ರೌಂಡ್ನಲ್ಲಿ ಗಿಲ್ಲಿ ಅವರ ತಂಡ ಜಾಸ್ತಿ ಆ ಒಂದು ಹಾಳೆಗಳೇನಿದ್ದಾವೆ ಅದನ್ನು ತುಂಬಾ ಚೆನ್ನಾಗಿ ಫಿಲ್ ಮಾಡಿ ಆ ಮೊದಲನೇ ರೌಂಡು ಆ ಗಿಲ್ಲಿ ಅವರ ತಂಡ ಗೆದ್ದಿದೆ ಅಂತಲೇ ಹೇಳ್ಬೋದು. ಎರಡನೇ ಒಂದು ರೌಂಡ್ನಲ್ಲಿ ಗಿಲ್ಲಿ ಮತ್ತು ಆಪೋಸಿಟ್ ತಂಡ ಅಂದರೆ ಸೂರಜ್ ಅವರ ತಂಡದಿಂದ ಮತ್ತೆ 4 ಜನ ಬರ್ತಾರೆ. ಗಿಲ್ಲಿ ಅವರ ತಂಡದಿಂದ ಬಣ್ಣ ತುಂಬಲಿಕ್ಕೆ ಅಂತ ಇಬ್ಬರು ಲೇಡಿ ಕಂಟೆಸ್ಟೆಂಟ್ಗಳು ಬರ್ತಾರೆ. ಗಿಲ್ಲಿ ಅವರ ತಂಡದಿಂದ ಸ್ಪಂದನ ಮತ್ತು ರಿಷಾರ್ ಅವರು ಬಣ್ಣ ತುಂಬಲಿಕ್ಕೆ ಅಂತ ಬರ್ತಾರೆ. ನಂತರ ಅದನ್ನು ಪ್ರೊಟೆಕ್ಷನ್ ಮಾಡಲಿಕ್ಕೆ ಅಂತ ಮಾಳು ಮತ್ತು ಧನು ಕೂಡ ಇಬ್ಬರು ಕೂಡ ಅದನ್ನ ಪ್ರೊಟೆಕ್ಷನ್ ಮಾಡ್ತಾ ಇರ್ತಾರೆ. ತದನಂತರ ಆಪೋಸಿಟ್ ಟೀಮ್ ಅಂದರೆ ಸೂರಜ್ ಅವರ ಟೀಮ್ನಿಂದ ಬಣ್ಣ ತುಂಬಲಿಕ್ಕೆ ಅಂತ ರಕ್ಷಿತಾ ಮತ್ತು ಮಲ್ಲವ್ವ ಆ ಒಂದು ಹಾಳೆಗಳಿಗೆ ಬಣ್ಣನ ತುಂಬ್ತಾ ಇರ್ತಾರೆ. ಅದನ್ನ ಪ್ರೊಟೆಕ್ಷನ್ ಮಾಡಲಿಕ್ಕೆ ಸೂರಜ್ ಮತ್ತು ಅಭಿಷೇಕ್ ನಿಂತಿರ್ತಾರೆ. ಹೌದು ಗೈಸ್, ಬಣ್ಣ ಎಲ್ಲ ತುಂಬಿದ ನಂತರ ಅದನ್ನ ಪ್ರೊಟೆಕ್ಷನ್ ಏನಿರ್ತಾರೆ ಅದನ್ನ ಪ್ರೊಟೆಕ್ಷನ್ ಮೇನ್ ಮಾಡಬೇಕಾಗಿರುತ್ತೆ. ಈ ಒಂದು ಸಂದರ್ಭದಲ್ಲಿ ಈ 4 ಜನ ಸೂರಜ್ ಮತ್ತು ಅಭಿಷೇಕ್, ಮಾಳು ಮತ್ತು ಧನು ಈ 4 ಜನ ಪ್ರೊಟೆಕ್ಷನ್ ಮಾಡ್ತಾ ಇರ್ತಾರೆ. ಅವರ ನಡುವೆ ಒಂದು ಬಿಗ್ ಫೈಟಿಂಗೇ ನಡೆಯುತ್ತೆ ಅಂತಲೇ ಹೇಳ್ಬೋದು. ಹೌದು ಗೈಸ್, ಅಲ್ಲಿರುವಂತಹ ಬಣ್ಣದ ಕಾಗದ ಏನಿದೆ ಅದನ್ನ ಸೇವ್ ಮಾಡಲಿಕ್ಕೆ ಅಂತ ಈ 4 ಜನ ತುಂಬಾ ಒಳ್ಳೆ ಫೈಟ್ನ ಕೊಡ್ತಾರೆ. ಹೌದು ಗೈಸ್, ಒಬ್ಬರ ಮೇಲೆ ಒಬ್ಬರು ಬಿದ್ದು ಅವ್ರಿಗೆ ರಕ್ತ ಬಂದರೂ ಕೂಡ ಆ ಒಂದು ಪ್ರೊಟೆಕ್ಷನ್ ಅಂತೂ ತುಂಬ ಚೆನ್ನಾಗೇ ಮಾಡ್ತಾ ಇರ್ತಾರೆ. ನಂತರ ಗಿಲ್ಲಿ ಅವ್ರನ್ನ ಎದ್ದೇಳದೇ ಇರೋ ಹಾಗೆ ಕೈನ ಬಿಗ್ಗೆಗೆ ಹಿಡ್ಕೊಂಡು ಕಾಕ್ರೋಚ್ ಸುಧಿ ಅವರು ಕೂರಿಸ್ಕೊಂಡಿದ್ದಾರೆ. ಯಾಕೆ ಅಂತಂದರೆ ಮನೆಯ ಕ್ಯಾಪ್ಟನ್ ಆದಂತಹ ರಘುರವ್ರು ಹೇಳಿರ್ತಾರೆ, ಯಾರು ತಮ್ಮ ಒಂದು ಟೇಬಲ್ ಏನಿದೆ ಟೇಬಲ್ ಬಿಟ್ಟು ಮುಂದೆ ಬಂದು ನಿಂತ್ಕೊಂಡು ಕೂಗಾಡ್ತಾರೆ ಅವ್ರದ್ದು 2 ಪಾಯಿಂಟ್ನ ನಾನು ಮೈನಸ್ ಮಾಡ್ತೀನಿ ಅಂತ ಹೇಳ್ತಾರೆ. ಆದ್ದರಿಂದ ಗಿಲ್ಲಿ ಅವರು ಎಲ್ಲಿ ಆ ಒಂದು ಆಟ ನಡಿಬೇಕಾದ್ರೆ ಎದ್ದು ಓಡೋಗ್ತಾರೆ ಅಂತ ಕಾಕ್ರೋಚ್ ಸುಧಿ ಅವರು ಅವ್ರನ್ನ ಬಿಗ್ಗೆಗೆ ಹಿಡ್ಕೊಂಡು ಕೂತಿದ್ದಾರೆ ಅಂತಲೇ ಹೇಳ್ಬೋದು. ಈ ಒಂದು ರೌಂಡ್ನಲ್ಲಿ ನೆಕ್ ಟು ನೆಕ್ ಒಂದು ಫೈಟ್ ಇತ್ತು ಅಂತಲೇ ಹೇಳ್ಬೋದು. ಸೊ ಈ ಒಂದು ರೌಂಡ್ನಲ್ಲಿ ಸೂರಜ್ ಅವರ ತಂಡ ಗೆದ್ದಿದೆ. ಆ ಒಂದು ಪ್ರೊಟೆಕ್ಷನ್ನಲ್ಲಿ ಯಾವುದೇ ರೀತಿ ಒಂದು ಕೂಡ ಹಾಳೆಗಳು ಇರೋದಿಲ್ಲ. ಬಟ್ ಇನ್ನೇನು ಟಾಸ್ಕ್ ಮುಗೀತು, ಕೆಲವೇ ಕ್ಷಣ ಇದೆ, ಬಜಾರ್ ಆಗುತ್ತೆ ಅನ್ನೋ ಒಂದು ಟೈಮ್ನಲ್ಲಿ ಅಭಿಷೇಕ್ ಒಂದೇ ಒಂದು ಹಾಳೆನಾದರೂ ಮೇಕೆ ತೆಗ್ದು ಹಾಕ್ಬಿಡ್ತಾರೆ. ಸೊ ಅದರಿಂದ ಕ್ಯಾಪ್ಟನ್ ಆದಂಥವರು ಆ ಒಂದು ಒಂದೇ ಒಂದು ಸಿಂಗಲ್ ಆಳೆ ಇರುವಂಥ ಒಂದು ತಂಡವನ್ನು ವಿಜೇತರು ಅಂತ ಕೊಡ್ತಾರೆ. ಅದು ಕೂಡ ಸೂರಜ್ ಅವರ ತಂಡ, ಅವರು ಗೆಲ್ತಾರೆ. ಈಗ ಈ ಒಂದು ಟಾಸ್ಕ್ ಏನಿದೆ ಅದು ಟೈ ಆಗಿದೆ ಅಂತಲೇ ಹೇಳ್ಬೋದು. ಫೈನಲ್ ಆಗಿ ಇನ್ನೊಂದು ರೌಂಡ್ ಆಡಿಸ್ತಾರೆ. ಆ ಒಂದು ರೌಂಡ್ನಲ್ಲಿ ಗಿಲ್ಲಿ ಮತ್ತು ಚಂದ್ರಪ್ರಭಾ ಏನಿದ್ದಾರೆ ಅವರು ಆ ಒಂದು ಪ್ರೊಟೆಕ್ಷನ್ನ ಮಾಡಬೇಕಾಗಿರುತ್ತೆ. ನಂತರ ಈಗ ಆಡಿದಂತಹ ಅಂದರೆ ಇವಾಗ ಯಾರು ಪ್ರೊಟೆಕ್ಷನ್ ಮಾಡಿರ್ತಾರೆ ಆ ಇಬ್ಬರು ಸದಸ್ಯರುಗಳು ಅವರ ಅವರ ತಂಡದ ಒಂದು ಬಣ್ಣ ತುಂಬುವ ಕೆಲಸವನ್ನು ಮಾಡಬೇಕಾಗಿರುತ್ತೆ. ಈ ರೀತಿಯಾಗಿ ಒಂದು ಲಾಸ್ಟ್ನೇ ರೌಂಡ್ನಲ್ಲಿ ಗಿಲ್ಲಿ ಮತ್ತು ಚಂದ್ರಪ್ರಭಾ ಆಡುವ ಸಾಧ್ಯತೆ ತುಂಬಾ ಇದೆ. ಹೌದು ಗೈಸ್, ಈ ಒಂದು ಲಾಸ್ಟ್ ರೌಂಡಲ್ಲಿ ಯಾರು ಗೆಲ್ತಾರೆ ಅವರು ಈ ಒಂದು ಟಾಸ್ಕ್ನ ಗೆಲ್ತಾರೆ ಅಂತಲೇ ಹೇಳ್ಬೋದು. ಈ ಒಂದು ಟಾಸ್ಕ್ ತುಂಬಾ ಚೆನ್ನಾಗಿದೆ. ಈ ಒಂದು ಟಾಸ್ಕ್ನಲ್ಲಿ ಎಲ್ಲ ಕಂಟೆಸ್ಟೆಂಟ್ಗಳು ಕೂಡ ತುಂಬ ಚೆನ್ನಾಗಿ ಟಾಸ್ಕ್ನ ಆಡಿದ್ದಾರೆ. ಸೊ ಆದ್ದರಿಂದ ಯಾರು ಕೂಡ ಮಿಸ್ ಮಾಡಬೇಡಿ, ಮಿಸ್ ಮಾಡ್ದಲೇ ಈ ಒಂದು ಎಪಿಸೋಡ್ನ ನೋಡಿ. ಈ ಒಂದು ಟಾಸ್ಕ್ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಹೌದು ಗೈಸ್, ಇದೇ ರೀತಿ ಅಪ್ಡೇಟ್ನ ಮಾಡ್ತಾ ಇರ್ತೀನಿ. ಈ ಒಂದು biggboss ಸೀಸನ್ 12ರಲ್ಲಿ ನಿಮ್ಗೆ ಇಷ್ಟವಾದ ಫೇವ್ರೆಟ್ ಕಂಟೆಸ್ಟೆಂಟ್ ಯಾರು ಅಂತ ಅನಿಸುತ್ತೆ ಅವ್ರ ಹೆಸರು ಕಮೆಂಟ್ ಮಾಡಿ ನೋಡೋಣ, ಯಾರು ಜಾಸ್ತಿ ಕಮೆಂಟ್ ಮಾಡ್ತೀರಾ ಅಂತ. ಪ್ರೀವಿಯಸ್ ವೀಡಿಯೋಗಳಲ್ಲಿ ಗಿಲ್ಲಿ, ಕಾವ್ಯ, ರಕ್ಷಿತಾ ಮತ್ತು ಸೂರಜ್, ರಾಶಿಕಾ ಈ ಇಷ್ಟು ಜನದ ಹೆಸರು ಜಾಸ್ತಿ ಬರ್ತಾ ಇದೆ. ಈ ಒಂದು ವಿಡಿಯೋಗೆ ಯಾರ ಹೆಸರು ಜಾಸ್ತಿ ಕಮೆಂಟ್ ಮಾಡ್ತೀರಾ ಅಂತ ನೋಡೋಣ. ಹೌದು ಗೈಸ್, ಮೇನ್ ಒಂದು ಟಾಪಿಕ್ನ ಬಿಟ್ಟೆ. ಈ ಒಂದು ಟಾಸ್ಕ್ನಲ್ಲಿ ಧನುಷ್ ಮತ್ತು ಸೂರಜ್ ಅವರು ಏನು ಒಂದು ಪ್ರೊಟೆಕ್ಷನ್ ಮಾಡ್ತಿರ್ತಾರೆ. ಆ ಒಂದು ಟೈಮ್ನಲ್ಲಿ ಸೂರಜ್ಗೆ ಬ್ಲಡ್ಡು ಕೂಡ ಬಂದಿದೆ. ಆದ್ದರಿಂದ biggboss ಅವರು ತುರ್ತು ಚಿಕಿತ್ಸೆಗೋಸ್ಕರ ಅವ್ರನ್ನೂ ಕೂಡ ಒಳಗಡೆ ಕರ್ಕೊಂಡಿರ್ತಾರೆ. ಈ ರೀತಿಯಾಗಿ ಅವರ ಫೈಟಿಂಗ್ ಅಂತೂ ಅಂದರೆ ಪ್ರೊಟೆಕ್ಷನ್ ಅಂತೂ ತುಂಬ ಚೆನ್ನಾಗಿತ್ತು. ಓಕೆ ಗೈಸ್, ಈ ಒಂದು ಎಪಿಸೋಡ್ನ ಟಿವಿಲಿ ನೋಡಿ ತುಂಬಾ ಚೆನ್ನಾಗಿರುತ್ತೆ. ಅಲ್ಲಿವರೆಗೂ ವೆಯ್ಟ್ ಮಾಡ್ತಾಯಿರಿ. ಓಕೆ ಗೈಸ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ.